ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಲಿಗೆ ಎಲ್ರಿಗೂ ಸ್ವಾಗತ. ಇವತ್ತು ನಾನೊಂದು ಬೆಸ್ಟ್ ಮತ್ತು ಹೆಲ್ದಿ ರೆಸಿಪಿ ತೋರಿಸ್ತಾ ಇದ್ದೇನೆ. ಯಾವ ವೆಜಿಟೇಬಲ್ ಗೊತ್ತಾ? ಆ ವೆಜಿಟೇಬಲನ್ನು ಉಪಯೋಗಿಸಿ ಅಡುಗೆಯನ್ನು ಮಾಡಿ ತಿಂದರೆ ಉಂಟಲ್ಲ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಏನಪ್ಪ ಅಂದರೆ ಮೇನಾಗಿ ಇದು ವಯಸ್ಸಾಗುವಿಕೆಯನ್ನು ತಡೆಗಟ್ಟುತ್ತೆ, ಒಳ್ಳೆಯದಲ್ವ? ಹಾಗೆ ವಿಟಮಿನ್ ಎ ಹೇರಳವಾಗಿರೋದ್ರಿಂದ ಕಣ್ಣಿಗೆ ಒಳ್ಳೆಯದು. ಮತ್ತು ವಿಟಮಿನ್ ಬಿ, ಸಿ ಎಲ್ಲ ತುಂಬಾ ಇದೆ, ಅದರಿಂದ ಗರ್ಭಿಣಿಯರಿಗೆ ಒಳ್ಳೆಯದು. ಮತ್ತು ಮೂತ್ರ ಸಂಬಂಧಿ ರೋಗ ಏನೆಲ್ಲ ಇದೆ ಅದು ತಡೆಗಟ್ಟತ್ತಂತೆ. ಮೇಯ್ನಾಗಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಇನ್ನೇನು ಬೇಕಲ್ವ? ಹಾಗೆ ಅದು ಯಾವ ವೆಜಿಟೇಬಲ್ ಗೊತ್ತಾ? ಇದೇ ನೋಡಿ, ಇದಕ್ಕೆ ಮಡ ಹಾಗಲಕಾಯಿ ಅಂತ ಹೇಳ್ತಾರೆ. ನೀವು ಏನಂತ ಕರಿತೀರಿ ಗೊತ್ತಿಲ್ಲ, ನಾವು ಇದನ್ನು ಯಾವಾಗಲೂ ಅಡುಗೆಯಲ್ಲಿ ಬಳಸ್ತೇವೆ. ಸೊ ಇವತ್ತು ನಾನು ಇದರಿಂದ ಪಲ್ಯ ಮಾಡಿ ತೋರಿಸ್ತಾ ಇದ್ದೇನೆ. ಪಲ್ಯವನ್ನು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ತುಂಬಾ ಟೇಸ್ಟಿ ಆಗುತ್ತೆ. ಅನ್ನಕ್ಕೆ, ರೊಟ್ಟಿಗೆ, ಚಪಾತಿಗೆ ಎಲ್ಲಕ್ಕೂ ಬೆಸ್ಟ್ ಕಾಂಬಿನೇಷನ್ನು. ಸೊ ಅದನ್ನು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಸೊ ಈ ರುಚಿಕರವಾದ ಪಲ್ಯ ಮಾಡೋದಕ್ಕೆ ಏನೆಲ್ಲ ಬೇಕು ಅಂತ ಮೊದಲು ನೋಡೋಣ, ತೋರಿಸ್ತೇನೆ. ಮೊದಲು ಮಡ ಹಾಗಲಕಾಯನ್ನು ತಗೊಂಡು ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಈ ರೀತಿ ನಾವು ಸ್ವಲ್ಪ ಜಾಸ್ತಿ ಹೆಚ್ಚಿಟ್ಕೊಂಡಿದ್ದೇವೆ, ಯಾಕಂದರೆ ಎರಡು ರೆಸಿಪೀಸ್ ಮಾಡೋದಿದೆ, ಅದಕ್ಕೋಸ್ಕರ. ಈಗ ಪಲ್ಯವನ್ನು ಹೇಗೆ ಮಾಡೋದಂತ ಮೊದಲು ನೋಡ್ಕೊಂಡು ಬರೋಣ. ಇರಲ್ಲ ಪಲ್ಯ. ಹಾಗೆ ಈಗ ಬಾಣಲೆ ಬಿಸಿ ಆಗ್ತಾ ಇದ್ದಂಗೆ ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೀ ಸ್ಪೂನ್ ಸಾಸಿವೆ, ಸಾಸಿವೆ ಚಟಪಟ ಅಂತ ಸಿಡಿತಾ ಇದ್ದಂಗೆ ಒಂದು ಟೀ ಸ್ಪೂನ್ ಎಳ್ಳು ಸಹ ಹಾಕ್ತೇವೆ. ಬಿಳಿ ಎಳ್ಳು ಒಳ್ಳೆಯದು ಅದು ಹೆಲ್ತಿಗೆ, ನಾವು ಹಾಕಿ ಹಾಕ್ತೇವೆ ಪಲ್ಯಕ್ಕೆಲ್ಲ. ಹಾಗೆ ಅದನ್ನು ಹಾಕಿ ನಂತರ ಮೆಣಸಿನ ಹುಡಿಯನ್ನು ಹಾಕಬೇಕು. ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಜಾಸ್ತಿ ಬೇಕಾದರೆ ಜಾಸ್ತಿ, ಮೀಡಿಯಮ್ ಹಾಕಿದರೆ ಸಾಕಾಗತ್ತೆ. ಪುನಃ ಈ ಹೋಳನ್ನು ಹಿಂಡ್ಕೋಬೇಕು. ಆಗ ಹಸಿಗೆ ತೋರಿಸಿದ್ದೇನಲ್ವ ಹಸಿ ಅನ್ನೋ ರೆಸಿಪಿಗೆ. ಹಾಗೆ ಪಲ್ಯ ಮಾಡುವಾಗಲೂ ಕೂಡ ಹೋಳನ್ನು ಚೆನ್ನಾಗಿ ಹಿಂಡಿ ನೀರು ತೆಗೆದು ಉಳಿದದನ್ನು ಹೋಳನ್ನು ಇಲ್ಲಿ ಹಾಕಬೇಕು. ಹಾಗೆ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಈಗಲೂ ಕೂಡ ಫ್ಲೇಮನ್ನು ದೊಡ್ಡದು ಮಾಡಲಿಕ್ಕೆ ಹೋಗಬೇಡಿ, ಸಿಮ್ಮಲ್ಲೇ ಇಟ್ಬಿಡಿ. ಅಂದರೆ ಚೆನ್ನಾಗಿ ಹುರ್ಕೋಬೇಕದು, ಆಗಲೇ ಪಲ್ಯಕ್ಕೆ ತುಂಬ ಟೇಸ್ಟ್ ಬರೋದು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಿ ಫ್ರೈ ಮಾಡಬೇಕು. ಎಲ್ಲ ಮಿಕ್ಸಪ್ ಆಗಬೇಕಲ್ವ ಉಪ್ಪು. ಹಾಗೆ ಸ್ವಲ್ಪ ಎಣ್ಣೆ ಬೇಕು ಅಂತ ಅನ್ನಿಸ್ತಾ ಇತ್ತು, ಕಮ್ಮಿ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದಾರೆ ಅಮ್ಮ. ಈಗ ಫೈನಲಿ ಪಲ್ಯವನ್ನು ಬೌಲಿಗೆ ಹಾಕ್ಬಿಟ್ಟು ರೆಡಿ ಆಯ್ತಲ್ವ. ಕಾಯಿ ತುರಿಯನ್ನು ಮಿಕ್ಸ್ ಮಾಡುವಂಥದ್ದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಚೆನ್ನಾಗಿರುತ್ತೆ. ಸ್ವಲ್ಪ ಮಿಕ್ಸ್ ಮಾಡಿ ಬಿಟ್ಟರೆ ಸಖತ್ತಾಗಿರುತ್ತೆ. ಮಡ ಹಾಗಲಕಾಯಿ ಪಲ್ಯ ನೋಡಿ ಪರ್ಫೆಕ್ಟಾಗಿ ರೆಡಿ ಆಯ್ತು. ಈಗ ಇನ್ನು ತಿನ್ಕೋಬೋದು ಆರಾಮ್ಸೆ. ಅನ್ನಕ್ಕೂ ಆಗುತ್ತೆ, ರೊಟ್ಟಿ ಚಪಾತಿ ಯಾವುದಕ್ಕೂ ಕೂಡ ಬೆಸ್ಟ್ ಕಾಂಬಿನೇಷನ್ನು.
ಇನ್ನು ಬೇಕಾದರೆ ಸ್ವಲ್ಪ ಲಿಂಬು ಹಿಂಡ್ಕೋಬೋದು, ಲಿಂಬು ರಸ ಹಾಕ್ಕೋಬೋದು, ಆಪ್ಷನಲ್ಲು ನೋಡಿ ನಿಮಗೆ ಬೇಕನ್ಸಿದರೆ. ಆಗ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗೆ ಹೆಚ್ಚಾಗುತ್ತೆ. ಸೊ ನೋಡಿದ್ರಲ್ವಾ? ಇದರಲ್ಲಿ ಹಾಗೆಯೇ ಮಡ ಹಾಗಲಕಾಯಿಯಲ್ಲಿ ವಿಟಮಿನ್ ವಿ ಮತ್ತು ಸಿ ಇರೋದರಿಂದ ಗರ್ಭಿಣಿಯರಿಗೆ ತುಂಬಾ ಒಳ್ಳೆಯದು. ಹೊಟ್ಟೆಯಲ್ಲಿರುವ ಭ್ರೂಣದ ಬೆಳವಣಿಗೆಗೆ ತುಂಬ ಉಪಯೋಗಕಾರಿ. ಹಾಗೆ ಕ್ಯಾನ್ಸರನ್ನು ಕೂಡ ತಡೆಗಟ್ಟುತ್ತೆ. ಇದು ತುಂಬಾ ಔಷಧಿಯುಕ್ತ ಗುಣಗಳಿವೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಪಲ್ಯವನ್ನು ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಮಾರ್ಕೆಟಿಂದ ಬೇಗ ಇದನ್ನು ತಂದ್ಕೊಳ್ಳಿ, ಪಲ್ಯ ಮಾಡಿ ತಿನ್ನಿ ಗಟ್ಟಿಯಾಗಿ ಅಲ್ವಾ. ಹಾಗೆ ಒಂದು ಲೈಕ್ ಕೊಡಲೇಬೇಕಲ್ವ, ಎಲ್ರಿಗೂ ಶೇರ್ ಮಾಡಿ ಆದಷ್ಟು. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.